ಇದು ಒಬ್ರು ಇದು ಒಬ್ರು ಬೇರೆ ಯಾಟೆಗಳೆಲ್ಲ ನಿಮ್ದ? ಎಂಟು ಕೆಜಿ ಮುನ್ನೂರು ಗ್ರಾಮ್ ಅಣ್ಣ.
ಎಲ್ಲ ದೂರ ಮಾಡೋದು
ಅದೆಷ್ಟು? ಎಂಟು ಏಳ ಅಲ್ಲಿಗೆ ಹದಿನೇಳು ಕೆಜಿ.
ಎಂಟು ಮೂರು ಎಂಟು ಎರಡು ಹದಿನಾರು.
ಎಷ್ಟಾಯ್ತು ನೋಡೋಣ? ಮೂರ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತಣ್ಣ.
ನೋಡ
ಅಣ್ಣ ಏನು ಅ, ಇ- ಇರ- ಅಲ್ಲ ಅಣ್ಣ, ಅದಕ್ಕೋಸ್ಕರನೇ ಇಲ್ಲ ಮೂವತ್ತು ರೂಪಾಯಿ ಮೇಲೆ ದಣಲ್ಲ ಅಣ್ಣ, ಅರವತ್ತು ರೂಪಾಯಿನೇ ಹಾಕ್ತಾ ಇದೀನಿ ಬೋನ್ಗೆ.
ವಿಶ್ವಾಸ ಮೈಗೆ ನೋಡೋಣ.
ಏನು ಸಿಗಲ್ಲ, ಅದೇ ಹತ್ತು ರೂಪಾಯಿ ನಮ್ಗೆ ಸಿಗೋದಣ್ಣ.
ನಾನು ಜಾಸ್ತಿ ಕೇಳ್ತೀನಿ, ನಾನು ಜಾಸ್ತಿ ಕೇಳ್ತೀನಿ.
ಹತ್ತು ಏನು ಸಿಗಲ್ಲ, ಹಂಗ್ ಚೌಕಾಸಿ ಮಾಡಕ್ ಹೋಗಲ್ಲ ಅಣ್ಣ.
ಒಂದು ಹತ್ತು ರೂಪಾಯಿ ಹಾಕಿ ಸಾಕು, ಬೇಡ. ಒಂದು ಐದು ರೂಪಾಯಿ. ಹ್ಮ್, ಒಂದು ಐದು ರೂಪಾಯಿ ಸಾಕು.
ಯಾಕಂದ್ರೆ ನಾನು ನಲ್ ಐವತ್ತು ರೂಪಾಯಿ ಅಂದೆ, ನಾನೂರ ಐವತ್ತು ರೂಪಾಯಿ ಅಂದೆ, ಅರವತ್ತು ರೂಪಾಯಿನೇ ಹಾಕಿದ್ದು.
ಕೋಳಿ ಕೊಡೋದು ಜಾಸ್ತಿ ಸುಮ್ಮನೆ ಅದು ಯಾವ್ದು? ಐದು ರೂಪಾಯಿ ಒಂದು
ಮೂರ್ ನಿಮ್ದು ನಿಮ್ದು ಎಂಟು ಏಳ್ನೂರಾ?
ನಮ್ ನಮ್ ನಮ್ದು ನಮ್ದು ಎಂಟು.
ಅದು ಎಂಟು ಅದು ಎಂಟು ಮುನ್ನೂರು ಅಣ್ಣ ಅದು.
ಹಾ, ಎಂಟು ಏಳ್ನೂರು ನಿಮ್ದಾ?
ಹ್ಮ್.
ನಾಲ್ಕು ಸಾವಿರ ನಿಮ್ದು ಮೂರ್ ಸಾವಿರದ ಎಂಟುನೂರ. ಹಾ ಹಾ ಹ್ಞೂ. ಎಂಟು ಏಳ್ನೂರು ನಿಮ್ದಲ್ಲ? ಆಯ್ತಣ್ಣ. ಹ್ಮ್ ಹ್ಮ್ ಮೂರ್ ಸಾವಿರದ ಎಂಟುನೂರ ಐತಣ್ಣ ಅಲ್ಲಿ. ಇಬ್ರು ಐವತ್ತೈವತ್ತು. ಹಾ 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 ಹಂಗೆ ಮಾಡಿ.
ಕೊಡಿ ಅಣ್ಣಂಗೆ ಒಳ್ಳೇದಾಗಿ ಒಳ್ಳೆ ಕೋಳಿ ತೆಗೀಲಿ ಅಂತ ಬಿಸ್ನೆಸ್.
ಹದ್ ಹದಿನೈದು ಸಾವಿರದಲ್ಲಿ ಈಗ ಎಷ್ಟು ಕೆಜಿ ಅಣ್ಣ ಅದು? ಹದಿನೇಳು ಕೆಜಿ ಕೋಳಿ ತಗೊಂಡಿದ್ದೀನಿ ಬೋನ್ಗೆ ವ್ಯಾಪಾರ.
ಹದಿನೇಳು ಕೆಜಿ ಕೋಳಿ ತಗೊಂಡಾರೆ.
ದೊಡ್ಡ ಕೋಳಿ.
ಸತ್ತ ಆಯ್ತಾ? ಅಯ್ಯೋ.
ಹೆಂಗಣ? ಹೆಂಗ್ ಗೊತ್ತಿಲ್ಲ ಮಕ್ಕಳ.
ಹಾಂ, ನೋಡಿ, ಆರುನೂರು ರೂಪಾಯಿ ಅಂತ ಅವ್ರು ಏಳ್ನೂರು ರೂಪಾಯಿ ಅಂತಾರೆ. ಹೆಂಗೆ ಕತೆ ಇದು?
ನಾನು ಹೇಳ್ತಾನೆ ನೋಡಿ, ಅವನು ಹೇಳ್ತಾನೆ ಇನ್ನೊಬ್ಬ ಸಾವಿರ.
ಹಾಂ, ಅಯ್ಯ, ಹೆಂಗಣ ಹೆಂಗ್ ಬೆಳೆ ಬೆಳಗ್ಗೆನೆ ಬೋಣಿಗೆ ವ್ಯಾಪಾರ ಕಣ್ರಣ್ಣ.
ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಹೇಳಿಲ್ವ ನೀನು?
ಏನ್ನ ಮಟನ್ ಕತ್ತರಿಸ್ಕೊಡ್ತಾರೆ ಕಣಣ್ಣ, ಏಳ್ನೂರ ಐವತ್ತು ರೂಪಾಯಿಂದ ಐವತ್ತು ರೂಪಾಯಿ ಕೊಟ್ರೆ.
ಕೋಳಿ ತಗ ತಗ, ಮಟನ್ ನಾಟಿ ಕೋಳಿ ಒಂದೇ.
ಏನಣ್ಣ ಇದು ವ್ಯಾಪಾರ ಗುರು?
ಕೆಜಿ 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 ಅಲ್ಲ,
ಕೋಳಿ ಲೆಕ್ಕ ಹೆಂಗ ಕೊಡ್ಬೇಕಣ್ಣ? ಕೋಳಿ ಲೆಕ್ಕ ಹೆಂಗ್ ಕೊಡ?
ಕೋಳಿ ಬೇಡ, ಕೆಜಿ ಲೆಕ್ಕ ಹಾಕು.
ಕೆ ಜಿ ಲೆಕ್ಕ ತಗೋಬೇಕಾ? ಈ ಕೆ ಜಿ ಲೆಕ್ಕ ನಮ್ಗೆ ಏಳ್ನೂರು ರೂಪಾಯಿ ಅಂದ್ರೆ ಅದೆಲ್ಲ ಬೇಡ. ಕೋಳಿ ಲೆಕ್ಕ ಹೇಳೋಣ.
ಮತ್ತೆ
ಕೋಳಿ ಏನು ರೇಟ ಕೊಡ್ಬೇಕಣ್ಣ? ಒಂದು ವ್ಯಾಪಾರ ಬೇಡ ಅಷ್ಟೇ. ಹಾಂ, ಏಳ್ನೂರು ರೂಪಾಯಿ, ಐನೂರು ರೂಪಾಯಿ ಹಾಕೊಳ್ಳೋಣ.
ಏಳ್ನೂರು ರೂಪಾಯಿ ಹಾಕು ಕೋಳಿಗೆ.
ಬೋಣಿಗೆ ಹಬ್ಬ ಒಂದು ರೂಪಾಯಿ ಚೇಂಜ್ ಕೊಡೋಣ.
ಇಲ್ಲ ಕಾಣೆ, ನಾ ಒಂದ್ ರೂಪಾಯಿ ಇಲ್ಲ ಇಲ್ಲ ನಾ ಅರೆ ಹಂಗೆಲ್ಲ ಕೊಡಲ್ಲ ನೀನು.
ಒಂದು ರೂಪಾಯಿ ಕೊಡ್ಲಣ್ಣ ನೀನು. ಒಂದ್ ಒಂದ್ ರೂಪಾಯಿ ಕೊಡೋಣ ಬೋಣಿಗೆ ಪರ, ಒಂದ್ ರೂಪಾಯಿ ಕೊಡೋಣ ಇಲ್ಲಿ ನೋಡೋಣ.
ಒಂದ್ ರೂಪಾಯಿ ಇಲ್ಲ
ನಾನ್ನೂರು ರೂಪಾಯಿನೇ ಕೇಳಿಲ್ಲ ನಿಮ್ಗೆ.
ಕೊಡಲ್ಲ.
ಲಾಸ್ಟ್ ಏನಾಯ್ತಾ ಕೊಡ್ಬೇಕಣ್ಣ ಫೈನಲ್ಲು?
ಏಳ್ನೂರು ರೂಪಾಯಿ ಹೇಳಿ ನೋಡಿ.
ಎರಡು ಮೂರು ಇಪ್ಪತ್ತೊಂದು ಹಣ. ನಾನು ಎಂಟು ರೂಪಾಯಿ ಬರೋಣ ಕೋಳಿ ಅನ್ನೋದ.
ಮಾರು ಅಯ್ಯೋ ನೀನು ಹಾಕಲ್ಲ.
ಉಗಾದಿ ಹಬ್ಬ, ಉಗಾದಿ ಹಬ್ಬ ಆಯ್ತು ಪೂಜೆ ಯಾವ್ದು ಇಲ್ಲ ಕಣ.
ನೀ ಕೊಡಪ್ಪ ಇಲ್ಲಿ ಸುಮ್ಮನೆ.
ಉಗಾದಿ ಹಬ್ಬನೇ ಇಲ್ಲ, ಆಯ್ತು ಪೂಜೆನೇ ಇಲ್ಲ.
ಕೊಡಿ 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 ಕೊಡಿ.
ಬೆಳಗ್ಗೆನೇ ಇದ್ದಿದ್ರೆ ನೀನು ಏಳು ಲಕ್ಷ ಕೊಡ್ತಿದ್ದು, ನಾವು ಇಲ್ಲ ಅಂತಲ್ಲ. ಬರೋಣ
ಯಾ ಹಂಗೆಲ್ಲ ಕೊಡ್ಬೇಡ, ಕೊಡಿಲ್ಲ ಕಲ್ ಕಲ್ಲು ಹೋಗ್ತೀನಿ
ಯಪ್ಪ, ನಾನು ಹಿಡ್ಕಲ್ಲ ನಿನ್ನ ಕೋಳಿಯ.
ಮತ್ತೆ ಕೊಡಿ.
ನೀನ್ ಕೊಡ್ತಿದ್ರೆ ಮಾತ್ರ ನಂಗೆ ಸಾಧ್ಯ.
ಇವ್ನು ಯಾಕೋ ವಿಡಿಯೋ ಮಾಡ್ಕೊಂಡು ಕೂತಾನಲ್ಲ
ಅಣ್ಣ, ಬೋಣ್ ಬೋಣಿಗೆ ವ್ಯಾಪಾರ ಹೇಳಿ
ಏ ಅವ್ರು ಮಾಡ್ಕೊಂಡ್ರೆ ಬಿಡೋಣ, ಅವ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಳಕ್
ಇವನು.
ಅಣ್ಣ, ಬೋಣಿಗೆ ವ್ಯಾಪಾರ ಹೇಳಿ.
ಹೋಗ್ಬೇಡ.
ಒಣಗಿನ ಅಣ್ಣೆ ನಾವು ಅಯ್ಯೋ ನಾವು ಕಾಸು ಸಾಕಾಯ್ತು. ಕೊಡಪ್ಪ ಇಲ್ಲಿ ಸುಮ್ಮನೆ.
ಎಷ್ಟಾಗ ಕೊಡ್ಬೇಕಪ್ಪ ಲಾಸ್ಟ್?
ಇನ್ನ ಇನ್ನ ಐನೂರು ಕೊಡಲಿ ಉಟ್ಕೊಳ್ಳೋಣ. ಅಯ್ಯೋ ನಿನ್ನ ಅದ್ರಾಗೇನೈತೆ?
ಏನಣ್ಣ ವ್ಯಾಪಾರ ಮಾಡೋದು?
ಇನ್ನು ಐನೂರು ಕೊಡಿಲ್ಲ ಹೇಳ್ತೀನಿ ನೀನು ಸುಮ್ಮನೆ.
ನಾನು ನಿಂಗೆ ಐನೂರು ರೂಪಾಯಿ ಕೊಟ್ಟು ನನಗೆ ಏನ್ ಸಿಗುತ್ತೆ ಅಂತ ತಿಳ್ಕೊಂಡಿದ್ಯಾ?
ಅಣ್ಣ ಮುಂಚೆ ಸಾವಿರ ರೂಪಾಯಿ.
ಮಹಾರಾಜ
ಓ ಮತ್ತೆ
ಬೆಳಿಗ್ಗೆ ಬೋಣಿಗೆ ನೋಡೋಣ
ಯಾವ
ಅದು ಚೇಂಜ್ ಅಪ್ಪ ನಡೆಯಲ್ಲ ಬಿಡು, ನಡೆಯಲ್ಲ ಬಿಡು ಚೇಂಜ್.
ನೋಡೋಣ. ಹಾಂ, ಫೈನಲ್ ಒಂದು ಕೋಳಿ ಏನೇಟ ಕೊಡ್ತೀನ ಲಾಸ್ಟ್ ಕೊನೆ ಮಾತು. ಹತ್ತು ರೂಪಾಯಿ ಕಮ್ಮಿ ಕೊಡಲ್ಲ ಅಣ್ಣ, ಪರವಾಗಿಲ್ಲ. ನೀವು ಒಬ್ರು ವ್ಯಾಪಾರ.
ಆರ್ನೂರು ರೂಪಾಯಿ ನಂಗೆ ಹಾಕು, ಆರ್ನೂರು ರೂಪಾಯಿ.
ಹಾಂ, ಅದು ಆರ್ನೂರ ಹದಿನೆಂಟು. ಹಾಂ, ನಾವು ಚೇಂಜ್ ಮಾಡೋಣ ಒಂದು ರೂಪಾಯಿ.
ಒಂದು ರೂಪಾಯಿ ಕೊಡ್ಲ.
ಈ ಕಡೆ ಕೈ.
ಏನು ಮೇಡಮ್ ನೂರು ಕೊಡು. ನಾ ಚೆನ್ನಾಗಿ ಬೇಡ ಬೇಡ ಹಂಗಲ್ಲ ಬೇಡ ನೂರು ಐವತ್ತು ಆಡ್ಬಿಡ ಕೊಡಿ, ಐವತ್ತು ಹಂಗೆ ಆಡ್ಬಿಡ ಕೊಡು,
ಈಗ ಜಗಳ ಆಡೋದೆಲ್ಲ ಆಗ್ತಿಲ್ಲ. ಎಲ್ಲ ಇರ್ಬೇಕದು.
ಒಂದು ರೂಪಾಯಿ ಒಂದು ರೂಪಾಯಿ ಕೊಡಿ, ಕೈ ಮುರ್ಕೊಡ, ಲಾಭ ಬರಲಿ ಅಂತ
ಕೊಡ್ತಿ ಕೊಡ್ತಿ ಕೊಡು. ಇಲ್ಲ ಒಂದು ರೂಪಾಯಿ ಕೊಡ್ಲಿ.
ಒಂದು ರೂಪಾಯಿ, ಒಂದು ಹತ್ತು ರೂಪಾಯಿ ಕೊಡ್ಬೇಡ, ಒಂದು ರೂಪಾಯಿ ಕೊಡು ಲಾಭ.
ಹ್ಞೂ ಒಂದು ರೂಪಾಯಿ ಕೊಡ್ಲಿ.
ಇಲ್ಲ ಐವತ್ತು ರೂಪಾಯಿನ ಕೊಡು, ಏನ್ ಬೇಜಾರ್ ಮಾಡ್ಕೊಳಲ್ಲ.
ಅದೇ ಒಂದ್ ರೂಪಾಯಿ ಅವ್ರು ಹೇಳಿ
ಅಲ್ಲ, ನಿಮ್ಗೆ ಹೇಳ್ತಾರದವ್ರು.
ಅಣ್ಣ, ನಂದು ನನ್ನ ಇದಕ್ಕೆ ಎಷ್ಟು ಕೊಡ್ಬೇಕಣ್ಣ?
ಎಂಟು ಕೊಡೋಣ ಮುಂಚೆ ಯಾರಣ್ಣ ಹಿಂಗಾರು ಅಯ್ಯೋ ಅನ್ನಿಸ್ತೀರ ಯಪ್ಪ.
ಮನೆ ಕೋಳ
ಲಾಭ ನೋಡೋದ ಚೆನ್ನಾಗಿರ್ಬೇಕು ಮಾತು.
ಎಷ್ಟು ಹೇಳ್ತೀರಾ ನೀವು? ಹಾಂ, ಎಷ್ಟು ಹೇಳ್ತೀರಾ?
ಏನ್ ರೈಟು ಕೆಜಿ?
ಹೇಳ್ಬೇಕು, ನೀವೇ ಹೇಳ್ಬೇಕು. ಯಾಕಂದ್ರೆ ನೀವು ಬೆಳಗ್ಗೆ ಎದ್ದು ಸಂತೆ ನೋಡ್ತೀರಾ. ಅಣ್ಣ, ನಾವು ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು ಹೇಳಿದ್ರೆ ಬೇಜಾರಾಗಲ್ವಾ?
ಹೇಳು ಹೇಳು
ಅಣ್ಣ, ನೀನು ಹೆಂಗೆ ಕೊಡ್ತೀರಾ ಅಂತ ಹೇಳೋಣ.
ಅಲ್ಲ, ನೀರ್ ರೈಟ್ ಏನೈತೆ ಹೇಳು ಈಗ.
ನೀವು ಹೆಂಗೆ ಕೊಡ್ತೀರಾ ಅಂತ ಹೇಳಿ.
ಆ
ನೀವು ಸಾಕಿರೋರು, ನೀವು ರೇಟ್ ಹೇಳ್ಬೇಕು. ನೀವು ಹೆಂಗೆ ಕೊಡ್ತೀರಾ?
ಕೆಜಿ ಲೆಕ್ಕ ತಗೊಂತೀಯ ಹೆಂಗ್ ತಗೊಂತೀಯ?
ಹೆಂಗೆ ಕೆ ಜಿ ಲೆಕ್ಕನೇ ತಗೊಂಡು ಇಲ್ಲ ಉಂಡೆ ಲೆಕ್ಕ ಹೇಳ್ತೀರಾ ಹೇಳಿ.
ನಾನೂರ ಐವತ್ತು ರೂಪಾಯಿ ಕೆಜಿ.
ಅದು ಬಾರ
ಐದು.
ಕರೆಕ್ಟ್ ಅಣ್ಣ? ಹತ್ತು ರೂಪಾಯಿ ಕಮ್ಮಿ ಕೊಡ್ತೀರಾ? ಲೆಕ್ಕ ಹಾಕೊಳ್ಳಿ.
ಐದು ಕೆಜಿನೇ ಕೊಡ್ತಿದ್ದಾರೆ. ಐನೂರು ಮಾಡ್ಕಣ.
ನಿಂದೆ ಬೋಣಿ ಐನೂರ ಐವತ್ತು ರೂಪಾಯಿ ಮಾಡೋಣ. ನಿಂದೆ ಬೋಣಿ ಅಣ್ಣಯ್ಯ,
ಬೇಡ ಬೇಡ, ನೀನ್ ಆರ್ನೂರ.
ಬೋಣಿ ನಿಂದೆ, ನಾನೇನು ಹೆಚ್ಚಿಗೆ ಕೇಳಿಲ್ಲ ನಿಮ್ದು. ಸರಿ ಸರಿ ಮಾ. ಏಳ್ನೂರು ಹೇಳಿದ್ದು ಆರ್ನೂರು ಕೋಟಿ ಅಂದ್ರಿ, ಐನೂರ ಐವತ್ತು ರೂಪಾಯಿ ಇಸ್ಕೊಳ, ಒಂದ್ ರೂಪಾಯಿ ಕಮ್ಮಿ ಮಾಡೋಣ ಆಯ್ತು. ನಾಣ ಬೋಣಿ ಮಾಡ ಒಳ್ಳೇದಾಗ್ಲಿ. ಹಾ ಒಂತೆ ಲಾಭ ಬರ್ಲಿ ನೋಡ. ಒಂದ್ ಬೋಣಿ ಮಾಡಿದೀನಿ ಈಗ, ಮಾಡ್ದೆ ಅಣ್ಣ, ಒಳ್ಳೇದಾಗ್ಲಿ ಆಗ್ಲಿ ನಿಮ್ ಕಡೆಯಿಂದ.
ಇದು ಹೆಂಗಪ್ಪ ಕೆಜಿ?
ಅಣ್ಣ ನಾನ್ನೂರು ರೂಪಾಯಿ ತಗೋತಾ ಇದೀವಿ ಅಣ್ಣ.
ಕೊಡೋದು ನಾಲ್ಕು.
ಇನ್ನಿಷ್ಟು ಕೊಡ್ತೀಯಣ್ಣ? ನೀವು ಹೇಳಿ ರೇಟ್ ನಾನು ಹೇಳಿನಿ.
ಹೆಚ್ಚಿಗೆ ಹಾಕು.
ಏ ಅದೆಲ್ಲ ಸುಳ್ಳು ಕಾರಣ.
ಒಂದೂವರೆ.
ಒಂದೂವರೆ ಐತಣ್ಣ. ಹ್ಮ್.
ಇಲ್ಲಪ್ಪ, ಏಳ್ನೂರು ರೂಪಾಯಿ ಕೊಡು.
ಏಳ್ನೂರು ರೂಪಾಯಿನಾ?
ಹ್ಮ್.
ಜಾಸ್ತಿನೇ ಹೇಳ್ಬಿಟ್ಟಿದ್ದೀರಣ್ಣ.
ಬರತ್ ಮಾಡೋಣ. ಇಲ್ಲ, ಎಂಟ್ನೂರು ರೂಪಾಯಿ ಕೊಡು.
ಬರುತ್ ಬಿಡು.
ಬೇಡ ಹೋಗ್ಲಿ, ಎಂಟ್ನೂರು ರೂಪಾಯಿ ಕೊಡು.
ನಾ ಹಂಗ್ ಕೇಳಕ್ ಹೋಗ್ಬಿಡಣ. ಒಂದೇ ಕೋಳಿ ಇರೋದು. ಒಂದ್ ಕೋಳಿ ಅಕಸ್ಮಾತ್ ಹತ್ ಕೋಳಿ.
ಅಣ್ಣ ಒಂದ್ ಕೋಳಿ ಇರೋದಣ್ಣ, ಎರಡ್ ಕೋಳಿ ಇಲ್ಲ ನಿಮ್ದು ಅಲ್ವಾ?
ಇಲ್ಲ ಇಲ್ಲ, ಎರಡು ಕೋಳಿ ಆಗ್ಲಿ ಮೂರು ಕೋಳಿ ಆಗ್ಲಿ ತೂಕ.
ಯಾಕೆಂದ್ರೆ ನಮ್ಮ ಅಣ್ಣ ಹೇಳ್ಬಿಟ್ಟ, ನಾನು ಜಾಸ್ತಿ ಕೇಳಂಗಿಲ್ಲ ನಿನ್ಗೆ.
ನೂರು ಕೊಡು.
ಎರಡ್ ಕೆಜಿ ಅಣ್ಣ ಹಂಗ ಹೇಳಿದ್ಮೇಲೆ ಮುಗಿದೋಯ್ತಣ್ಣ,
ನಾನೂರ ಐವತ್ತು ನಾನೂರ ಐವತ್ತು ಬಿದ್ದೈತೆ, ಹೋಗೋಣ.
ಇಲ್ಲ, ನೀನು ನೂರು ಕೊಡು, ನೂರು ಕೊಡು.
ನಾವೇನು ಮಾತಾಡಕ್ ಹೋಗಲ್ಲ ಅಣ್ಣ. ನಾ ಬರಾಗಿದ್ರೆ ನಾವೇ
ಬೇಡ, ನೂರು ಕೊಡು.
ಕೋಳಿ
ಕೊಡ್ತೀವಣ್ಣ.
ನೂರು ಕೊಡಪ್ಪ ನೀನು.
ಚೆನ್ನಾಗೈತೆ, ಕೋಳಿ ಬಗ್ಗೆ ಮಾತಾಡ್ಲಿಲ್ಲ.
ಅಣ್ಣ ಒಂದೂವರೆ ಕೆಜಿ ಇರೋದು ಇದು, ಎರಡ್ ಕೆಜಿ ಇಲ್ಲ.
ಗೊತ್ತು ಗೊತ್ತು.
ಹಾ, ಎರಡ್ ಕೆಜಿಗೆ ಎಂಟು ರೂಪಾಯಿ ಕೊಡ್ತಾರ, ನೀವೇ ಯೋಚನೆ ಮಾಡಿ.
ಬೇಡ.
ನೂರು ಕೊಡ್ತಾರೆ, ನೀವೇ ಯೋಚನೆ ಮಾಡಿ. ಎಷ್ಟೆಲ್ಲ ಇದು ಜಾಸ್ತಿ ಹೇಳ್ಬಿಟ್ಟಿದ್ದಾರೆ ಅಣ್ಣ.
ಬೇಡ, ಹೋಲಿ ಕೊಡು, ಐವತ್ತು ಕೊಡೆ ಹೋಲಿ. ನೀನು ಇಲ್ಲ, ಹೋಲಿ.
ಸರಿ ನೋಡೋಣ
ಹೋಗೋಣ, ಕೊಟ್ಟವ್ರು ಹೋಗೋಣ.
ಅಣ್ಣ. ನೀವು ಎಷ್ಟು ಬಿಡಿ, ಒಂದ್ ರೂಪಾಯಿ ಜಾಸ್ತಿ.
ಐವತ್ತು ಕೊಡೆ. ಐವತ್ತು ಕೊಡೆ ಹೇಳ್ತೀನಿ.
ಒಂದೂವರೆನಾ ಅಣ್ಣ?
ಒಂದೂವರೆ.
ನಾನೂರ ಎಪ್ಪತ್ತು ರೂಪಾಯಿ ಬಿದ್ದೈತೆ, ಹೋಗೋಣ.
ಹಾ, ಅವ್ ಐನೂರು ರೂಪಾಯಿ ರೇಟ್ ಆಗೋಯ್ತೆ.
ಇನ್ನು ಐ ಐವತ್ತು ಕೊಡೆ, ಐವತ್ತು ಕೊಡೆ ಹೋಲಿ.
ಇರ್ಲಿ ಇರ್ಲಿ, ಹೋಗಿ.
ಇಲ್ಲ ಇಲ್ಲ, ಐವತ್ತು ಕೊಡಪ್ಪ ನೀನು.
ಕೊಡ ಇಲ್ಲಿ. ಅಣ್ಣ, ನಾನೂರ ಎಂಬತ್ತು ರೂಪಾಯಿ ಬಿತ್ತು, ಹೋಗೋಣ.
ಕೊಡಿ ಕೇಳೋಣ ಅಣ್ಣ, ನಾಲ್ಕೂರು ಕೊಡಿ ಹೋಗೋಣ.
ನಾನೂರ ಎಂಬತ್ತು ರೂಪಾಯಿ ಕೆಜಿ ಬಿದ್ದೈತೆ.
ನಿಮ್ಗೆ ಇಲ್ಲಿ ಕೊಟ್ಟಿದ್ದಣ್ಣ,
ನಾವೆಲ್ಲ ಒಂದು ತಗೊಂಡಿಲ್ಲ, ಅವಾಗಿಂದ ನಿಂತ್ಕೊಂಡೈತೆ ಸುಮ್ಮನ.
ಅದರಿಂದ ನಿಮ್ಗೆ ಜಾಸ್ತಿ ಕೊಟ್ಬಿಡಿ ಅಣ್ಣ.
ಹೋಗ್ ಹೋಗು, ಏನಾಗಲ್ಲ ಹೋಗು. ಒಬ್ಬರ ಐದ್ ಕೆಜಿ, ಒಬ್ಬರ ಸಲ ಹದಿನೇಳು ಕೆಜಿ.
ಬಟ್ಟೆ ಹೆಂಗ್ ಇಕ್ಕಿದೆ ನೋಡ್ತಾ ಇದೀಯಾ?
ಅದಲ್ಲ, ಇದು ಇದ್ರದ್ದೊಂದ್ ಸೀಕ್ರೆಟ್ ಐತೆ. ಇದನ್ನ ಹೆಂಗ್ ಹೊಡೆದ್ರೆ ಒಂಚೂರು ಆಚೆ ಬಡ್ದಂಗೆ ಆ ಕ್ಲೀನಾಗಿ ಕುಡಿಬೋದು.
ಅದೇ ಮಾಮೂಲಿ ಎದ್ದೆಲ್ಲ ಹೊಡ್ತಾರಲ್ಲ ನೋಡಿ, ಈಚೆ ಬರಲ್ಲ.
ಇದೇನ್ ಗೊತ್ತಾ, ಹಿಂಗೆ ಅಣ್ ಇದಿರುತ್ತೆ ಗೊತ್ತಾ, ಹಿಂಗ್ ತಳ ತಳ ಕೆಳಕ್ ಮಾಡ್ಕೊಂಡು ಮ್ಯಾಗಡೆಯಲ್ಲಿ ಚೂಪಗಿರುತ್ತಲ್ಲ, ಇದು ಹೊಡೆದ್ರೆ ಇಷ್ಟಾರ ಮಾತ್ರ ಓಪನ್ ಆಗುತ್ತೆ, ಮಿಕ್ಕಿದ್ ಒಳಗಡೆ ಇರುತ್ತೆ. ಅವಾಗ ಈಚೆಗೆ ಚೆಲ್ಲಲ್ಲ, ಹಂಗೆ ಕುಡಿಬೋದು. ನಿಜ ಸತ್ಯ.
ಈ ಮ್ಯಾಟ್ರಿ ಗೊತ್ತಿರಲ್ಲ.
ಈ ಮ್ಯಾಟ್ರೆ ಗೊತ್ತಿರ್ಲಿಲ್ವಾ? ಈಗ ಗೊತ್ತಾಯ್ತಲ್ಲ.
ಅಂತ ಹೊಡೆಯೋದು ಎಲ್ಲಿ ಗೊತ್ತಾಗ್ತಾ ಇಲ್ಲ.
ಹ್ಮ್.
ಇಲ್ಲ ನೋಡಿ, ಇಲ್ಲಿ ಹಿಂಗ್ ಕ್ಲೀನಾಗಿ ಹಿಂಗ್ ಸುಲ್ಕೊಂಡ್ರೆ ಆಚೆ ಬರಲ್ಲ ಅವಾಗ.
ಹಾ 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 ಅದೇನಂತ ಮ್ಯಾಗಿಲ್ಲ?
ಇದಾ ಓಡು.
ಹಾ, ಓಡು ಓಡು. ತಿಂದ ಹೆಂಗ ಅನ್ಸ್ತೈತಿ? ಉಪ್ಪು ಖಾರ ಕರೆಕ್ಟ್ ಆಗೈತೆ?
ಹ್ಮ್.